ಸ್ವಭಾವದ ಕಾಗೆ ಮತ್ತು ಚಂಚಲ ಗುಬ್ಬಚ್ಚಿ ಒಟ್ಟಾಗಿ ವಾಸವಿದ್ದವು. ಅವು ಎರಡೂ ವಿಭಿನ್ನ ಪ್ರಪಂಚಗಳಿಂದ ಬಂದವು. ಕಾಗೆ ಗಾಢ ಬೂದು ಬಣ್ಣದ ಮೈಯೊಂದಿಗೆ ಹಳೆಯ ಜ್ಞಾನಿಯಿದ್ದಂತೆ ಇದ್ದನು. ಗುಬ್ಬಚ್ಚಿ ಕೇವಲ ಇತ್ತೀಚೆಗೆ ಹಾರಾಡಲು ಕಲಿತ ನವೀನ ಹುಡುಗಿಯಂತೆ ಇದ್ದಳು. ಗುಬ್ಬಚ್ಚಿ ದಿನವಿಡೀ ಹಾಡುತ್ತಾ ಹಾರಾಡುತ್ತಾ ಆಕಾಶವನ್ನು ಆನಂದಿಸುತ್ತಿದ್ದಳು. ಆದರೆ ಕಾಗೆ ಯಾಕೋ ಯಾವತ್ತೂ ಶಾಂತವಾಗಿ ಮರದ ಮೇಲೆ ಕುಳಿತುಕೊಂಡು ಜಗತ್ತನ್ನು ಪರೀಕ್ಷಿಸುತ್ತಿತ್ತರುತ್ತಿದ್ದ. ದಿನಗಳು ಹೋದಂತೆ ಗುಬ್ಬಚ್ಚಿಗೆ ಕುತೂಹಲ ಹುಟ್ಟಿತು. ಈ ಕಾಗೆ ಯಾವತ್ತೂ ಆಟವಾಡುವುದಿಲ್ಲ, ಯಾಕೆ ಹೀಗೆ? ಒಂದು ದಿನ ಗುಬ್ಬಚ್ಚಿ ಕೇಳಿದಳು, ಕಾಗೆ ಅಣ್ಣ, ನಿನ್ನೆಲ್ಲ ದಿನ ಹೀಗೆ ಹಳೆಯ ಮರವ ಮೇಲೆಯೇ ಕೂತಿರುವುದೇಕೆ? ನಮ್ಮ ಜೊತೆ ಬಾ, ನಾವು ಹಾರೋಣ, ಹಾಡೋಣ, ಸಂತೋಷಪಡೋಣ. ಕಾಗೆ ತನ್ನ ಕಣ್ಣುಗಳನ್ನು ತುಂಡು ತುಂಡಾಗಿ ತೆರೆದಿದ್ದೇನೋ ಎಂಬಂತೆ ನೋಡಿದನು. ಗುಬ್ಬಚ್ಚಿ, ನಾನು ನಾನಾಗಿರುವುದು ಸಂತೋಷ, ನೀನು ಹಾರುವುದು ಚೆನ್ನಾಗಿದೆ, ಆದರೆ ನಾನು ಜೀವನವನ್ನು ಬೇರೆ ರೀತಿಯಿಂದ ನೋಡುತ್ತೇನೆ. ಗುಬ್ಬಚ್ಚಿಗೆ ಇದು ಅರ್ಥವಾಗಲಿಲ್ಲ, ಆದರೆ ಆಕೆಗೆ ಇಂಗಿತವಾಯಿತು. ಒಬ್ಬೊಬ್ಬರೊಳಗೆ ವಿಭಿನ್ನ ಜಗತ್ತು ಇರುತ್ತದೆ. ಆ ದಿನದಿಂದ ದಿನವೊಂದು ಕಾಗೆ ಗುಬ್ಬಚ್ಚಿಗೆ ಮರಗಳ ಬಗ್ಗೆ, ಹವಾಮಾನದ ಸೂಚನೆಗಳ ಬಗ್ಗೆ, ಚಲಿಸುವ ಮೋಡಗಳ ಕಥೆ ಹೇಳುತ್ತಿದ್ದನು. ಮತ್ತು ಪ್ರತಿದಿನ ಗುಬ್ಬಚ್ಚಿ ಕಾಗೆಗೆ ಹೊಸ ಹೊಸ ಹಾಡು ಹಾಡಿಸುತ್ತಿದ್ದಳು, ತನ್ನ ಆಕಾಶದಲ್ಲಿ ಹೊಸ ಯಾತ್ರೆಗಳ ಬಗ್ಗೆ ಹೇಳುತ್ತಿದ್ದಳು. ಹೀಗಾಗಿ ಬೇರೆಯಾದರೂ ಅವರು ಒಟ್ಟಾಗಿ ಜೀವನವನ್ನು ನೋಡುವ ಕಲೆಯನ್ನು ಕಲಿತರು. ಕಾಗೆಯ ಶಾಂತಿಯು ಗುಬ್ಬಚ್ಚಿಗೆ ತಾಳ್ಮೆ ಕಲಿಸಿತು. ಗುಬ್ಬಚ್ಚಿಯ ಉತ್ಸಾಹವು ಕಾಗೆಗೆ ನಗು ತರಿಸಿತು.